الرحمن الرحيم نحمده ونصلي على رسوله الكريم. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಜನಸೇವೆ ಜನಾರ್ದನ ಸೇವೆ ಸರ್ವೇ ಜನ ಸುಖಿನೋ ಭವಂತು. ಈ ನಮ್ಮ ಭಾರತ ದೇಶವು ಇಡೀ ವಿಶ್ವದಲ್ಲಿ ಭಾವೈಕ್ಯತೆಯಲ್ಲಿ ಏಕತೆಯನ್ನು ಹೊಂದಿರೋದು ಮತ್ತು ಈ ನಿಟ್ಟಿನಲ್ಲಿ ನಮ್ಮ KANNADA ನಾಡು ಕರ್ನಾಟಕ ರಾಜ್ಯವು ಶರಣರು, ಸೂಫಿ ಸಂತರು, ಸತ್ಪುರುಷರು, ಗುರುಕುಲದ ಪರಂಪರೆಯನ್ನು ಹೊಂದಿರುವಂತಹ ನಮ್ಮ ಕರ್ನಾಟಕ ರಾಜ್ಯ. ನಾವೆಲ್ಲರೂ ಹೆಮ್ಮೆ ಹೆಮ್ಮೆ ಪಡಬೇಕು. ಈ ನಮ್ಮ KANNADA ನಾಡಿನ ಮಣ್ಣಲ್ಲಿ ಹುಟ್ಟಿ ಬೆಳೆದಿರೋರು, ಗಿಡ ಮರದಲ್ಲಿ ಬೆಳೆಸಿ ಅತ್ಯುತ್ತಮ ಕಾರ್ಯ, ವಿನೂತನ ಕಾರ್ಯವನ್ನು ನಿರ್ವಹಿಸಿರುವಂತಹ ತಿಮ್ಮವ್ವ ನಮ್ಮ KANNADA ನಾಡಿನಿಂದ ಇಡೀ ಭಾರತ ದೇಶದಲ್ಲಿ ರಾಷ್ಟ್ರಪತಿಯವರಿಂದ ಪ್ರಶಸ್ತಿ ಪಡೆದಿರೋದು, ಇನ್ನು ಅನೇಕ ಪ್ರಶಸ್ತಿಗಳು. ಆ ತಿಮ್ಮವ್ವ ಮತ್ತು ಅವರ ಸುಪುತ್ರರಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಸ್ವಾತಂತ್ರ್ಯದ ನಂತರ ರಾಜಕೀಯ ಯಾವತ್ತಿಂದ ಪ್ರಾರಂಭವಾಯಿತು ಅಂದಿನಿಂದ ಇಂದಿನವರೆಗೂ ರಾಜಕೀಯ ಹೆಸರಿನಲ್ಲಿ ಜಾತಿ, ಧರ್ಮ, ಭೇದ ಭಾವ, ಕೋಮುವಾದಿತ್ಯ ಈ ಬೀಜವನ್ನು ಬೀಸುತ್ತಿರುವಂತಹ ರಾಜಕಾರಣಿಗಳಿಗೆ ಮೊಟ್ಟ ಮೊದಲು ಈ ನಮ್ಮ ಸೌಹಾರ್ದತೆಯ ಸಂದೇಶವನ್ನು ನೀಡಿರುವಂತಹ ನಮ್ಮ ಹೂಡಿ ಚಿನ್ನಿಯವರ ಹಾಡು ಅರ್ಥ ಆಗಬೇಕು. ನಾನು ಅನ್ಕೊಳ್ತೀನಿ, ಇಡೀ ಭಾರತ ದೇಶದಲ್ಲಿ ಎಷ್ಟೊಂದು ಭಾಷೆಗಳಿದೆ, ಆ ಭಾಷೆಯಲ್ಲಿ ಡಬ್ಡಾಗಿ ಈ ಹಾಡು ಎಲ್ಲರಿಗೂ ಅಂಟಿಸಿ ಎಲ್ಲ ಒಂದು ಒಳ್ಳೆ ಒಳ್ಳೆ ಸಂದೇಶನ ಇಡೀ ಭಾರತ ದೇಶಕ್ಕೆ ಹೋಗುತ್ತೆ, ಇಡೀ ವಿಶ್ವ ವಿಶ್ವಕ್ಕೆ ಹೋಗುತ್ತೆ. ಇದು ಬಹಳ ಒಳ್ಳೆ ಕಾರ್ಯ. ಸೂಫಿ ಸಂತರ ಮಾರ್ಗದರ್ಶನ, ಜಾತಿ ಭೇದವಿಲ್ಲದೆ ಅವರ ಜೀವನ, ಅವರ ಚರಿತ್ರೆ, ಅದೇ ಮಾರ್ಗದರ್ಶನದಲ್ಲಿ ನಡೆದುಕೊಂಡು ಈ ಹಾಡು ಬರೆದಿದ್ದಾರೆ ಅನ್ಸ್ಕೊಳ್ತೀನಿ ನಾನು. ಹೂಡಿ ಚಿನ್ನಿಯವರು, ಮಂಜು ಕವಿ ಮಂಜು ಕವಿ ಮಂಜು ಕವಿ ಬರೆದಿದ್ದಾರೆ ಮತ್ತು ನಮ್ಮ ಹೂಡಿ ಚಿನ್ನಿಯವರು ಹಾಡಿದ್ದಾರೆ. ಬಹಳ ಸಂತೋಷ, ಬಹಳ ಸಂಭ್ರಮದ ವಿಷಯ. ಮನಸ್ಸು ಮನಸ್ಸುಗಳನ್ನು ಕದಡಿ ಕೋಮುವಾದಿತ್ಯದ ಹೆಸರಿನಲ್ಲಿ ಬೇರ್ಪಡಿಸೋ ಸನ್ನಿವೇಶನಗಳು ಎಷ್ಟೊಂದು ಎದುರಾದರೂ ಸಹ ಸೌಹಾರ್ದತೆ, ಸಹಬಾಳ್ವೆಗೆ ಮತ್ತು ನಮ್ಮ ಏಕತೆ, ಸಮಗ್ರತೆಗಾಗಿ ನಿಂತಿರುವಂತಹ ಒಳ್ಳೆ ವ್ಯಕ್ತಿಗಳು ಅತ್ಯುತ್ತಮ ವ್ಯಕ್ತಿಗಳು ಕೂಡ ಸಹ ಈ ಜಗತ್ತಲ್ಲಿ ಇದ್ದಾರೆ ಅಂತ ಇವತ್ತು ಸಾಧಿಸಿ ನಮ್ಮ ಹೂಡಿ ಚಿನ್ನಿಯವರು, ಈ ಹಾಡು ಬರೆದಿರುವಂತಹ ಕವಿ ಮಂಜು ಅವರು, ಅವ್ರ ತಂಡದವರು ಎಲ್ಲರೂ ಒಂದು ಸಾಧಿಸಿದ್ದಾರೆ. ಅವರೆಲ್ಲರಿಗೂ ಜಯವಾಗಲಿ ಮತ್ತು ಅವ್ರೇನು ಸಾಧಿಸ್ಕೋಬೇಕು ಅಂತ ಅನ್ಸ್ಕೊಂಡಿದ್ದಾರೆ ಅವ್ರ ಮನಸ್ಸಲ್ಲಿ, ಆ ಪರಮಾತ್ಮ ಅದನ್ನು ಪೂರೈಸಲಿ, ಯಶಸ್ವಿಯಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮ ಕೂಡಿ ಬಂದಿರುವಂಥ ನಿಮ್ಮೆಲ್ಲರಿಗೂ ನಾನು ಮತ್ತೊಂದು ಸಾರಿ ಯೇಸು ಕ್ರಿಸ್ತರ ಹೆಸರಿನಲ್ಲಿ ನಿಮಗೆ ಶುಭವನ್ನು ಕೋರುವಂಥವನಾಗಿದ್ದೇನೆ. ಈ ಧ್ವನಿ ಸುರುಳಿಯು ಕೇಳುವಂಥ ಅನೇಕರು ತಮ್ಮ ಮನ ಕಣ್ಣುಗಳನ್ನು ತೆರೆದಂಥವರಾಗಿ ಈ ಹಾಡಿನಲ್ಲಿ ಹಾಡಿರುವಂಥ ಸಾಹಿತ್ಯವನ್ನು ಗ್ರಹಿಸಿ ತಮ್ಮ ಜೀವಿತಗಳಲ್ಲಿ ಅನುಸರಿಸಿ ನಡೆಯುವ ಹಾಗೆ ಆ ದೇವರು ಎಲ್ಲರಿಗೂ ಕೂಡ ಶಕ್ತಿಯನ್ನು ಒದಗಿಸಲಿ ಎಂಬುದಾಗಿ ಕೂಡ ನಾನು ಮನವಿ ಮಾಡುವಂಥವನಾಗಿದ್ದೇನೆ. ಹಾಗೆ ಹೂಡಿ ಚಿನ್ನಿಯವರ ಕುರಿತಾಗಿ ಕೂಡ ನಾವು ಹೇಳುವಾಗ ಅವರು ನಿಜವಾಗಲೂ ಕೂಡ ಈಗ ಮಾತ್ರ ಈ ಹಾಡು ಅವರು ಸರ್ವಧರ್ಮಗಳ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಮಾಡುವುದ್ರ ಒಂದು ಎರಡು ವರ್ಷಗಳ ಹಿಂದೆಯೇ ಅವರು ಮಾಡಿದ್ರು. ಪ್ರತಿ ವರ್ಷವೂ ಕೂಡ ಅವ್ರು ಮಾಡ್ತಾನೆ ಇರ್ತಾರೆ. ಹಾಗೆ ಈ ಒಂದು ದಿವಸದಲ್ಲಿ ಕೂಡ ಆ ಒಂದು ಕಾರ್ಯಕ್ರಮಕ್ಕೂ ಮತ್ತು ಈ ಒಂದು ಧ್ವನಿ ಸುರುಳಿಗೂ ಕೂಡ ಒಂದು ಹೊಂದಾಣಿಕೆ ಇದೆ. ಅವ್ರು ಬರೀ ತೋರಿಕೆಗಾಗಿ ಈ ಧ್ವನಿ ಸುರುಳಿ ಮಾಡಲಿಲ್ಲ ಅಂತ ಅದಕ್ಕೆ ನಾನೇ ಐ ವಿಟ್ನೆಸ್, ನಾನೇ ಸಾಕ್ಷಿಯಾಗಿದ್ದೇನೆ. ಯಾಕೆಂದರೆ ನಮ್ಮನ್ನು ಅನೇಕ ಕಾರ್ಯಕ್ರಮಗಳಿಗೆ ಅವರು ಆಹ್ವಾನಿಸಿ ಸರ್ವಧರ್ಮದಲ್ಲಿ ಕೂಡ ಅವರು ಸರ್ವಧರ್ಮರ ಪ್ರತಿಯೊಬ್ಬರನ್ನು ಸೇರಿಸಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಈ ಹಾಡು ಅವರು ಹಾಡಿರೋದಕ್ಕೆ ಸೂಕ್ತವಾದಂಥ ಭಾಳ ಜನರು ಹೆಸರಿಟ್ಕೊಳ್ತಾರೆ ಕೆಂಪಮ್ಮ ಅಂತ. ಒಂದು ವೇಳೆ ಯಾರಾದರೂ ಇಲ್ಲಿದ್ದರೆ ಕ್ಷಮಿಸ್ರಿ, ಆದರೆ ಅವರು ಕೆಂಪಗಿರೋದಿಲ್ಲ. ಹಾಗೆ ಇವರು ತೋರಿಕೆಗಾಗಿ ಆಡಲಿಲ್ಲ, ಅವ್ರು ನಿಜವಾಗಲೂ ಕೂಡ ಅವರ ನಡೆದ ಹಾಗೆ ಈ ಹಾಡಿನಲ್ಲಿ ಕೂಡ ಅವರು ನುಡಿದಿದ್ದಾರೆ. ಈ ಹಾಡು ಅನೇಕರಿಗೆ ತಲುಪಲಿ, ಈ ಹಾಡು ಅನೇಕರ ಅದನ್ನು ಗ್ರಹಿಸಿ ಅವರು ನಿನ್ನ ಬಾಳು ಕತ್ತಲು. ಈಗ ತಾನೇ ನಾವೆಲ್ಲರೂ ಕೂಡ ದೀಪಾವಳಿ ಆಚರಿಸಿದ್ದೇವೆ. ಎಲ್ಲರ ಬ ಈ ಸಾಹಿತ್ಯವನ್ನು, ಈ ಹಾಡನ್ನು ಕೇಳುವಾಗ ಪ್ರತಿಯೊಬ್ಬರಲ್ಲಿ ಕೂಡ ಆ ಬೆಳಕು, ಬೆಳಕು ಅಂದರೆ ಜ್ಞಾನ, ಒಳ್ಳೆಯದನ್ನು ಮಾಡುವಂಥದ್ದು. ಕತ್ತಲು ಅಂದರೆ ಪಾಪ, ಅಜ್ಞಾನ, ತಿಳಿಯದೆ ಮಾಡುವ, ನಮ್ಮೆಲ್ರಿಗೂ ಕೂಡ ತಿಳಿದಿರುವಂಥದ್ದೇ. ಹಾಗೆ ಮಂಜು ಕವಿ ಅವ್ರಿಗೂ ಕೂಡ ನಾನು ಪ್ರಾರ್ಥಿಸ್ತೇನೆ, ಅವ್ರಿಗೆ ದೇವರು ಇನ್ನೂ ಒಳ್ಳೆಯ ಆರೋಗ್ಯ ಆಯುಷನ್ನು ಕೊಡಲಿ. ಇಂಥ ಅನೇಕ ಅಂದರೆ ಸೌಹಾರ್ದತೆಯನ್ನು ಸಾರುವಂಥ ಹಾಡುಗಳನ್ನು ರಚಿಸುವ ಹಾಗೆ ದೇವರು ಅವರಿಗೆ ಜ್ಞಾನವನ್ನು ಕೊಡಲಿ. ಹಾಗೆ ಈ ಒಂದು ಧ್ವನಿ ಸುರುಳಿಯ ಈ ಧ್ವನಿ ಸುರುಳಿಗೆ ನಾನು ಶುಭವನ್ನು ಕೋರುವಂಥವನಾಗಿದ್ದೇನೆ.
ಈ ಒಂದು ಧ್ವನಿಸುರುಳಿಯ ಬಿಡುಗಡೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಧರ್ಮಗಳ ಗುರೂಜಿಗಳಿಗೆ ಅವರ ಪಾದಗಳಿಗೆ ನಮಿಸುತ್ತಾ, ಅದೇ ರೀತಿ ವೇದಿಕೆ ಮೇಲೆ ಈ ಒಂದು ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನನ್ನ ಆತ್ಮೀಯರು, ಪರಿಸರ ಪ್ರೇಮಿಗಳು, ಸಾಲುಮರದ ತಿಮ್ಮಕ್ಕನವರ ಸುಪುತ್ರರು ಆಗಿರ್ತಕ್ಕಂಥ ಉಮೇಶ್ ಸರ್ ಅವರ ಆದಿಯಾಗಿ, ಮುನಿಮಾರಪ್ಪ ಸರ್ ಅವರ ಆದಿಯಾಗಿ, ನಮ್ಮ ಯೋಗೇಶ್ ಸರ್ ಅವರ ಆದಿಯಾಗಿ ಎಲ್ಲರನ್ನ ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಬಿ ಎಸ್ ಎಸ್ನ ಕುಟುಂಬದ ಎಲ್ಲ ಪದಾಧಿಕಾರಿಗಳನ್ನು ನೆನೆಯುತ್ತಾ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ತಮ್ಮೆಲ್ಲರನ್ನು ನೆನೆಯುತ್ತಾ, ಈ ಒಂದು ಇವತ್ತೇನು ಒಂದು ಈ ಒಂದು ಆಡಿಯೋ, ಈ ಸಾಂಗ್ ಏನು ಇವತ್ತು ಬಿಡುಗಡೆ ಆಗಿದೆ, ಪ್ರಸ್ತುತ ಸಮಾಜಕ್ಕೆ ಇವತ್ತಿನ ಕಾಲದಲ್ಲಿ ಅತ್ಯಗತ್ಯವಾದಂಥ ಒಂದು ಹಾಡನ್ನ ನಾಡಿನ ಹೆಸರಾಂತ ಮುಂದಿನ ದಿನಗಳಲ್ಲಿ ಬಹಳಷ್ಟು ಪ್ರಸಿದ್ಧಿಯನ್ನ ಪಡಿತಾರೆ ಮಂಜು ಕವಿಯವರು. ಈಗ ಅದೇನೋ ಅಂತಾರಲ್ಲ, ಆ ಬೆಳೆಯುತ್ತಿರುವ ಈಗ ಪೈರು ಮುಂದೊಂದು ದಿನ ಅದು ಖಂಡಿತವಾಗ್ಲೂ ಹೆಮ್ಮರವಾಗಿ ಈ ಕರ್ನಾಟಕ ರಾಜ್ಯದಲ್ಲಿ, ಹೆಮ್ಮರವಾಗಿ ಈ ಕರ್ನಾಟಕ ಚಲನಚಿತ್ರದ ಒಂದು ಮಂಡಳಿಯಲ್ಲಾಗ್ಬೋದು ಅಥವಾ ಈ ಕರ್ನಾಟಕ ರಾಜ್ಯದಲ್ಲಾಗ್ಬೋದು ಬಹಳಷ್ಟು ಒಂದು ಹೆಸರನ್ನ ಮಾಡುವಂಥ ಸೂಚನೆಗಳು ನಮ್ಗೆ ಈಗಾಗಲೇ ಗೋಚರವಾಗ್ತಾ ಇದೆ. ಅವರು ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಭಾರತ ದೇಶ ಅಪಾಯದ ಅಂಚಿನಲ್ಲಿದೆ. ಇವತ್ತು ಇವತ್ತು ಧರ್ಮ ಧರ್ಮಗಳ ಮಧ್ಯೆ ಬೆಂಕಿ ಬಿದ್ದಿದೆ, ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಬಿದ್ದಿದೆ. ಇವತ್ತು ಒಬ್ಬರು ನೋಡಿದ್ರೆ ಒಬ್ಬರು ಇವರು ಯಾವ ಜಾತಿ ಯಾವ ಧರ್ಮ ಅನ್ನೋ ಮಟ್ಟಕ್ಕೆ ಇವತ್ತು ನಮ್ಮ ಮನಸ್ಸುಗಳು ಇವತ್ತು ಕೆಟ್ಟೋಗ್ಬಿಟ್ಟಿದೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಒಂದು ಅತ್ಯುತ್ತಮವಾದಂಥ ಒಂದು ಆ ಗೀತೆಯನ್ನ ಅವರು ಸಾಹಿತ್ಯವನ್ನ, ಆ ಒಂದು ಪದಗಳ ಜೋಡಣೆ, ಆ ಜಾತಿ ಜಾತಿ ಧರ್ಮ ಧರ್ಮಗಳ ಮತ್ತೆ ನಿನ್ನ ಬಾಳು ಕತ್ತಲಾಗುತ್ತೆ ಅನ್ನೋ ಒಂದು ಅದ್ಭುತವಾದಂಥ ಒಂದು ಕಲ್ಪನೆಯನ್ನ ಇಟ್ಕೊಂಡು ಅದನ್ನ ಯಾರ ಕೈಯಲ್ಲಿ ಆಡಿಸ್ಬೇಕು ಅಂತ ಹೇಳಿದ್ರೆ ಭಾರತೀಯರ ಸೇವಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರು, ಸಂಸ್ಥಾಪಕರು ಆಗಿರ್ತಕ್ಕಂಥವ್ರು, ಇಡೀ ರಾಜ್ಯದಲ್ಲಿ ನಿಸ್ವಾರ್ಥವಾಗಿ ಯಾವುದೇ ಪಕ್ಷ ಭೇದ ತೋರಿಸದೆ, ಯಾವುದೇ ಜಾತಿ ಭೇದ ತೋರಿಸದೆ, ನಾಡಿನ ಉದ್ದಗಲಕ್ಕೂ ಸಹ ಎಲ್ಲಿ ಆ ಒಂದು ಕಷ್ಟ ಇದೆಯೋ ಅಲ್ಲಿ ನಾನಿದ್ದೇನೆ, ಬಿ ಎಸ್ ಎಸ್ನ ಕುಟುಂಬ ಅಲ್ಲಿದೆ ಅಂತೇಳಿ ನಮ್ಮನ್ನೆಲ್ಲರನ್ನೂ ಜೊತೆಗೆ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ಸೇವೆಯನ್ನ ನಾಡಿನ ಉದ್ದಗಲಕ್ಕೂ ಮಾಡ್ತಾ ಇರ್ತಕ್ಕಂಥ ಎಚ್ ಎಂ ರಾಮಚಂದ್ರ ಹೂಡಿ ಚಿನ್ನಿ ಅಂತ ಏನೇ ಪ್ರಖ್ಯಾತಿಯನ್ನ ಪಡೆದಿರ್ತಕ್ಕಂಥವ್ರು. ಅವರ ಕೈಯಲ್ಲಿ ಈ ಒಂದು ಹಾಡನ್ನ ಹಾಡಿಸಿದ್ರೆ ಆ ಸೂಕ್ತವಾಗಿರುತ್ತೆ ಅಂತೇಳಿ ಅವರು ಯೋಚನೆ ಮಾಡಿ ಈ ಒಂದು ಹಾಡನ್ನ ಅವರದ್ದು ಕಂಠಸಿರಿಯಲ್ಲಿ ಹಾಡಿಸಿರ್ತಕ್ಕಂಥದ್ದು. ಈಗಾಗಲೇ ಎರಡು ಆ ನೀವು ಈಗಾಗಲೇ ಕೇಳಿದ್ರಿ, ಸಾಲು ಮರದ ತಿಮ್ಮಕ್ಕನ ಅಜ್ಜಿಯ ಹೆಸರಿನಲ್ಲಿ ಒಂದು ಅದ್ಭುತವಾದಂಥ ಒಂದು ಗೀತೆಯನ್ನ ಸಹ ಬರೆದು ಅವ್ರ ಕೈಯಲ್ಲಿ ಹಾಡಿಸಿದ್ದಾರೆ. ಅದೇ ರೀತಿಯಾಗಿ ಮೊಟ್ಟ ಮೊದಲನೇದಾಗಿ ಕೋಟಿ ಕೋಟಿ ರೊಕ್ಕ ಗಳಿಸಿ ಅನ್ನೋ ಒಂದು ಕೋಟಿ ಕೋಟಿ ರೊಕ್ಕ ಗಳಿಸಿ ಅನ್ನೋ ಒಂದು ದೊಡ್ಡ ಆ ಬ್ಲಾಕ್ ಬಸ್ಟರ್ ಹಿಟ್ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಈ ಸಂದರ್ಭದಲ್ಲಿ ಪ್ರಸ್ತುತ ಕಾಲಮಾನಕ್ಕೆ ಅಗತ್ಯವಾದಂಥ ಹಾಡುಗಳನ್ನ ಮಂಜು ಕವಿಯವರು ಆ ಬರೆದು ಅದನ್ನ ನಮ್ಮ ಆ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರ ಕೈಯಲ್ಲಿ ಆಡಿಸ್ತಾ ಇರ್ತಕ್ಕಂಥದ್ದು. ಅವರಿಬ್ಬರಿಗೂ ಆ ಶುಭವಾಗ್ಲಿ, ಈ ಕರ್ನಾಟಕ ರಾಜ್ಯದಲ್ಲಿ ಮತ್ತಷ್ಟು ಹೆಸರುವಾಸಿಯನ್ನ ಆಗ್ಲಿ ಅಂತ ಶುಭಾಶಯಗಳನ್ನ ಈ ಮುಖೇನ ನಾನು ಕೋರಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.